ಮನ್ರೇಗಾ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ, ಸಚಿವ MB Patil ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನರ ದೃಷ್ಟಿಯನ್ನ ಬದಲಾಯಿಸಬೇಕು, ಬಿಜೆಪಿಯವರು ಷಡ್ಯಂತ್ರವನ್ನ ಮಾಡಿದ್ದಾರೆ. ಸಚಿವರ ಹೆಸರು ಹೇಳಿದ್ರೆ ರಾಜೀನಾಮೆಯನ್ನ ನೀಡಬೇಕಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಾಳೆ ಬೇಕಾದ್ರೆ ಪ್ರಧಾನಿ ಹೆಸರು ಹೇಳ್ಬೋದು, ಪ್ರಧಾನಿಯನ್ನ ಹೋಗಿ ರಾಜೀನಾಮೆಯನ್ನ ಕೇಳೋಕ್ಕಾಗತ್ತಾ? ಇದೆಲ್ಲವೂ ಕೂಡ ರಾಜಕೀಯದಲ್ಲಿ ನಡೆಯುತ್ತೆ. ಯಾರು ಭ್ರಷ್ಟಾಚಾರ ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನುವಂತಹ ಮಾತನ್ನು ಕೂಡ MB Patil ಹೇಳ್ತಾ ಇದ್ದಾರೆ. ಈಗ ಪ್ರಧಾನಿ ಅವರಿಗೆ ಹೋಗಿ ಇದೇ ಮಾತನ್ನ ಹೇಳಿದ್ರೆ ಅವರು ರಾಜೀನಾಮೆಯನ್ನ ಕೊಡ್ತಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
ನೋಡಿ, ಅವರು ಈ ನರೇಗಾ ಏನು ನಾವು ನಿರ್ಣಯ ಮಾಡ್ತಾ ಇದ್ದೀವಿ, ಚರ್ಚೆಯನ್ನು ಮಾಡ್ತಾ ಇದ್ದೀವಿ, ಅದರಿಂದ ಜನರ ದೃಷ್ಟಿಯನ್ನ ಬೇರೆ ಕಡೆ ಸೆಳಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ಷಡ್ಯಂತ್ರ ಇದು. ತಿಮ್ಮಾಪುರ ಅವರ ಎಕ್ಸೈಸ್ ಮಿನಿಸ್ಟರ್ ಕೇಸ್ನಲ್ಲಿ ಒಬ್ಬ ಅಧಿಕಾರಿ ಹಣ ಸಿಕ್ಕೊಂಡು ಬಿದ್ದಿದ್ದಾನೆ. ಅದರರ್ಥ ತಿಮ್ಮಾಪುರ ಇನ್ವಾಲ್ವ್ ಆಗಿದ್ದಾರ, ಸಚಿವರು ತಗೊಂಡಿದಾರ. ಹಾಗೆ ನಾಳೆ ಯಾರು ಬೇಕಾದ್ರೂ ನಾಳೆ ಪ್ರಧಾನಮಂತ್ರಿ ಹೆಸರು ಹೇಳ್ಬೋದು. ಯಾರೋ ದುಡ್ಡು ತಿಂದು ಪ್ರಧಾನಮಂತ್ರಿಗಳ ಹೆಸರು ಹೇಳಿದ್ರೆ ಅದು ಒಪ್ಕೋತೀರಾ ನೀವು? ಇದೆಲ್ಲವೂ ಕೂಡ ರಾಜಕೀಯದಲ್ಲಿ ನಡೀತಿರ್ತದೆ. ಹೀಗಾಗಿ ಸುಮ್ಮನೆ ತಿಮ್ಮಾಪುರವ್ರನ್ನ ಆ ಎಕ್ಸೈಸ್ರಲ್ಲಿ ಇರುಳಿಲ್ಲ, ಯಾವ ಅಧಿಕಾರಿ ದುಡ್ಡು ತಿಂದಿದ್ದಾನ ಅವ್ನು ಸಿಕ್ಕೊಂಬಿದ್ದಾನ, ಅವ್ರ ಮೇಲೆ ಶಿಕ್ಷೆ ಆಗ್ತದೆ ಕಾನೂನು ಪ್ರಕಾರ. ನೋಡಿ, ಅವರು ಈ ನರೇಗಾ ಏನು ನಾವು ನಿರ್ಣಯ ಮಾಡ್ತಾ ಇದ್ದೀವಿ, ಚರ್ಚೆಯನ್ನು ಮಾಡ್ತಾ ಇದ್ದೀವಿ, ಅದರಿಂದ ಜನರ ದೃಷ್ಟಿಯನ್ನ ಬೇರೆ ಕಡೆ ಸೆಳಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ಷಡ್ಯಂತ್ರ.